ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಕಾರ್ ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಹೌದು.
ಏನೈತ್ರಿ ಮಾಡಲು?
Model two thousand ten sir ಅದು.
ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Owner second owner sir.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ತೊಂಬತ್ತೇಳು ಸಾವಿರ ಓಡಿದೆ.
ಸರ್, ತೊಂಬತ್ತೇಳು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಶೋರೂಮ್ ಚೆಕ್ ಮಾಡಲಿಲ್ಲ ಸರ್.
ಹೌದಾ? ಅಂದರೆ ಮೀಟ್ರ್ ಆದರೂ ಚಲ್ತಿ ಇದೆಯಲ್ಲ ರನ್ನಿಂಗ್ ಮೀಟ್ರು?
ಹಾಂ, ರನ್ನಿಂಗ್ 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 ಉಂಟು, ರನ್ನಿಂಗ್ ಉಂಟು.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ ಟೈರು?
ಟಯರ್ ಎಲ್ಲ ನಿಮಗೆ ಒಂದು ಆಲ್ಮೋಸ್ಟು ಸೆವೆಂಟಿ ಪರ್ಸೆಂಟ್ ಉಂಟು ಸರ್.
ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಒಳ್ಳೆ ಉಂಟು ಸರ್, ಕ್ಲೀನ್ ಉಂಟು ಗಾಡಿ. ಫೋಟೋದಲ್ಲಿ ಹೇಗೆ ಉಂಟು ಹಾಗೆ ಒರ್ಜಿನಲ್ ಉಂಟು, ಏನು ಮಾತಾಡಲಿಕ್ಕಿಲ್ಲ. ರಿಪ್ಲೇಸ್ಮೆಂಟ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹ್ಞೂ ಹ್ಞೂ ಅಂದರೆ ಇಂಜನ್ ಬಂದುಬಿಟ್ಟು ಕೆಲಸ ಆಗೈತ್ರೋ ಏನು ಸಿವಿಲ್ ಇಂಜನ್ ಇರೋದು ಇನ್ನೂವರೆಗೂ?
ಸೀಲ್ಡ್, ಹೌದು, ಸೀಲ್ಡ್ ಇಂಜಿನ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಕ್ಲೀನ್ ಉಂಟು ಗಾಡಿ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಾ?
ಹೌದು ಹೌದು ಹೌದು.
ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ ಮೈಲೇಜು ವೆಹಿಕಲ್ಲು?
ಇಪ್ಪತ್ತು ಮೇಲೆ ಬರ್ತದೆ ಸರ್ ಅದು.
ಹೌದಾ?
ಹೌದು.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
Extra fitting matting, fresh seat cover ಹಾಕಿದ್ದೇವೆ.
ಹಾಂ.
ಮತ್ತು ರೈನಿ ವೈಸರ್, ವೀಲ್ ಕ್ಯಾಪು ಎಲ್ಲ ಆಕ್ಸೆಸರೀಸ್ ಎಲ್ಲ ಹಾಕಿದ್ದೇವೆ.
ಓಕೆ ಓಕೆ, ವೀಲ್ ಕ್ಯಾಪ್ ಅದೆಲ್ಲ ಹಾಕ್ಸಿದ್ದೀರಾ ಗಾಡಿಗೆ?
ಹೌದು ಹೌದು ಹೌದು.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಉಂಟು ಸರ್.
ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹೊಸತು ಅದು, ಬ್ರ್ಯಾಂಡ್ ನ್ಯೂ.
ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡು ಪವರ್ ವಿಂಡೋ ಏನಾದರೂ ಹಾಕ್ಸಿದ್ದೀರಾ?
ಇಲ್ಲ ಸರ್, ಪವರ್ ವಿಂಡೋ ಏನಿಲ್ಲ.
ಓಕೆ, ಕೆಲವೊಬ್ಬರು ಪವರ್ ವಿಂಡೋ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರ್ತಾರೆ ಫ್ರಂಟ್ ಸೈಡು.
ಹಾಂ ಹಾಂ.
ತಾವು ಆ ಥರ ಏನಾರ ಮಾಡಿಸಿದ್ರಾ ಅಂತ?
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಓಕೆ, ಪವರ್ ಸ್ಟೇರಿಂಗ್ ಅಂತೂ ಇದ್ದೇ ಇರುತ್ತೆ.
ಹೌದು ಹೌದು ಹೌದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಫ್ರೆಶ್ ಸರ್, ಮೊನ್ನೆ ಮಾಡಿದ್ದಷ್ಟೇ. ಇನ್ನು ಟೂ ತೌಸಂಡ್ ತರ್ಟಿವರೆಗೆ ಉಂಟು.
ಹೌದಾ?
ಇನ್ಶೂರೆನ್ಸ್ ಕೂಡ ಫ್ರೆಶ್, ಒನ್ ಇಯರ್ ಫುಲ್ ಉಂಟು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದಕ್ಕೆ ನಾವು ನಮ್ಮದು one lakh ninety five sir.
ಒಂದು ಲಕ್ಷದ ತೊಂಬತ್ತೈದು ಸಾವಿರನಾ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹತ್ತು ಮಾಡಲು, ತಾವು ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ಇವಾಗ ರೇಟ್ ಸರ್ ನೋಡಿ, ಇದರಲ್ಲಿ ಏನು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೆಷಿಬಲ್ಲು?
ಒಂದು ಫೈವ್ ತೌಸಂಡ್ ಅಷ್ಟೇ ಮಾಡ್ಬೋದು ಸರ್, ಅಂದರೆ ದೊಡ್ಡ ಮಾರ್ಜಿನ್ ಏನಿಲ್ಲ ಅದರಲ್ಲಿ, ಸಣ್ಣ ಒಳ್ಳೆಯ ಗಾಡಿ ಅದು ಹಾಗೆ.
ಓಕೆ, ಒಂದು ತೊಂಬತ್ತಕ್ಕೆ ಮಾಡಿಕೊಡ್ತಾರೆ. ಎಫ್ ಸಿ ಕೂಡ ಫ್ರೆಶ್ ಐತಿ, ಇನ್ಸೂರೆನ್ಸ್ ಕೂಡ ಒಂದು ವರ್ಷ ಬರ್ತದೆ ಅಂತ ಹೇಳಿದ್ರೆ.
ಒಂದು ವರ್ಷ ಬರ್ತದೆ, ಹೌದು ಹೌದು ಹೌದು.
ನೋಡಿ ಸರ್, ಒಂದು ಒಂದು ತೊಂಬತ್ತಕ್ಕೆ ಫೈನಲ್ ರೇಟ್ ಮಾಡಿಕೊಡ್ತೀರೋ ಏನು ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಾ?
ಅದೇ ನೋಡುವ ಸರ್, ಅವರು ಬಂದು ಲೈವ್ ಕೂತು ಮಾತಾಡಿದರೆ ಸ್ವಲ್ಪ ನೋಡುವ.
ನೋಡಿ, ಆಚೆ ಈಚೆ ಸರ್ ಸರ್ ಕೊಡ್ತೀರಾ?
ಹೌದು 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 ಹೌದು.
ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
Mangaluru B C road.
ಹೌದಾ, ಅಲ್ಲೇ ಟೌನಾ?
ಹೌದು ಹೌದು ಹೌದು, ಟೌನೇ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್, ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir, thank you.
Thank you sir.